ಗಾಂಧೀಜಿನ ಕೊಲೆ ಮಾಡಿದಂತಹ ವ್ಯಕ್ತಿಯ ಮನಸ್ಥಿತಿ ಇದೆಯಲ್ಲ, ಆ ಮನಸ್ಥಿತಿಯವರು ಇವತ್ತು ದೇಶವನ್ನು ಆಳ್ತಾ ಇದ್ದಾರೆ.
ಗುಜರಾತ್ನಲ್ಲಿ ಹುಟ್ಟಿ ಬೆಳೆದಂಥ ಮಹಾತ್ಮ ಗಾಂಧಿನ ಗುಜರಾತಿಗಳಾದಂತಹ ಅಮಿತ್ ಶಾ ಮತ್ತು ಮೋದಿಯವರು ಅವಮಾನ ಮಾಡ್ತಾ ಇದ್ದಾರೆ. ಬರೀ ಮೋದಿ ಹೆಸರು, ಲಾಲ್ ಬಹದ್ದೂರ್ ಹೆಸರನ್ನು ಹೇಳ್ತಾ ಇದ್ದಾರೆ.
ಅವ್ರು ಇಷ್ಟೊಂದು ನಮ್ಗೆ ಸ್ವಾತಂತ್ರ್ಯ ಕೊಟ್ಟು ಹೋಗಿನೂ ಈ ಈಗ ಈಗ ಜಾಸ್ತಿ ರೇಪ್ ಕೇಸು ಇಂಥದ್ದು ಇಂಥದ್ದೆಲ್ಲ ಇದು ಮಾಮೂಲಿ ರೇಪ್ ಮಾಡ್ತಾರೆ, ಹುಡುಗಿನ ಎಳ್ಕೊಂಡು ಹೋಗ್ತಿದ್ದಾರೆ. ನಮ್ಮ
ನೀವು ಎಷ್ಟು ಪ್ರಯತ್ನ ಮಾಡಿದರೂ ನಮ್ಮ ದೇಶ ಒಂದೇ ಆಗಿ ಉಳಿಯುತ್ತದೆ. ನೀವು ಎಷ್ಟು ನಮಗೆ ಒಡೆಯಲು ಸಹ ಪ್ರಯತ್ನ ಮಾಡ್ತೀರಾ, ನಮ್ಮ ರಾಜನೀತಿಯಾಗಿ ನಾವೆಲ್ಲ ಒಂದೇ ಆಗಿ ಉಳಿತೇವೆ.
ಭೂನಾದಿ ಆಗಿದ್ದಾರೆ, ಮಣ್ಣಲ್ಲಿ ಮಣ್ಣಾಗಿದ್ದಾರೆ ಗಾಂಧಿ. ಸೊ ಗಾಂಧಿ ಭಾರತವನ್ನ ಇನ್ನಷ್ಟು ಮೋದಿ, ಇನ್ನಷ್ಟು ಅಮಿತ್ ಶಾ ಬಂದರೂ ಕೂಡ ಚೇಂಜ್ ಮಾಡೋದಕ್ಕೆ ಸಾಧ್ಯ ಇಲ್ಲ.
ನಮ್ಮ ಸಮಾಜದ ಜನ ಗಾಂಧಿ ತತ್ವವನ್ನು ಅಳವಡಿಸ್ಕೊಳ್ಳಿ, ಸಹಭಾಗಿತ್ವವನ್ನು ಬೆಳೆಸ್ಕೊಳ್ಳಿ, ಎಲ್ಲ ಜಾತಿ ಸಮುದಾಯದವರನ್ನು ಒಗ್ಗೂಡಿಸ್ಕೊಂಡು ಕರ್ಕೊಂಡೋಗುವಂತಹ ಮನೋಭಾವವನ್ನು ಬೆಳೆಸ್ಕೋಬೇಕು.
ನೂರು ವರ್ಷ ಸತತ ಪರಿಶ್ರಮದಿಂದ ಗಾಂಧೀಜಿಯವರ ನೇತೃತ್ವದಲ್ಲಿ ಸ್ವತಂತ್ರ ಸಿಕ್ತು. ಆ ಸ್ವಾತಂತ್ರ್ಯವನ್ನು ಉಳಿಸ್ಕೊಂಡು ಹೋಗೋದಕ್ಕೂ ನಮಗೆ ಲಾಯಕರಾಗಿ ಹೊರಹೊಮ್ಮಿದ್ದಾರೆ.
ಏನು ವಿಶ್ವಗುರು ಅಂತ ತನಗೆ ತಾನೇ ಹೇಳ್ಕೊಂತ ಮೋದಿಯವರು ಬೇರೆ ದೇಶಗಳ ರಾಜ್ಯಗಳ ದೇಶ ದೇ ಇರ್ತಕ್ಕಂಥ ವಾರನ್ನ ನಿಲ್ಸಕ್ಕೆ ಹೋಗ್ತಾರೆ. ಆದರೆ ನಮ್ಮ ದೇಶದಲ್ಲಿರ್ತಕ್ಕಂಥ ಮಣಿಪುರ ಅತಿ ಉರಿತಾ ಇದೆ, ತಿರುಗಿ ನೋಡೋದಿಲ್ಲ.
ಈ ಯಾರು ಗೂಡ್ಸೆಯನ್ನ ಪೂಜೆ ಮಾಡ್ತಾರೆ ಅವರೆಲ್ಲ ಕ್ರಿಮಿನಲ್ಗಳು.
ಮತ್ತು ಇವರು ಮಹಾತ್ಮ ಗಾಂಧಿ ಗಾಂಧಿ ಅಂದ್ರೇ ಇವರಿಗೆ ಒಂದು ರೀತಿ ತಿಂದಂಥ ಊಟ ಎಲ್ಲೋ ಜೀರ್ಣ ಆಗಲ್ಲ.
ಮೊದಲನೇದಾಗಿ ಇವತ್ತು ಮಹಾತ್ಮ ಗಾಂಧೀಜಿ ಅವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಇವರ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ, ಮಹಾತ್ಮ ಗಾಂಧೀಜಿಯವರು ಅಹಿಂಸಾವಾದಿಗಳು. ಅವರು ಇವತ್ತು ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟು ಅಹಿಂಸೆಯಿಂದನೇ ತಂದುಕೊಟ್ಟಂತಹ ಮಹಾಪುರುಷ. ಅವರ ವಿಚಾರಧಾರೆಗಳನ್ನು ನಾವೆಲ್ಲರೂ ಜೀವನದಲ್ಲಿ ಅಳವಡಿಸ್ಕೋಬೇಕು. ಆದರೆ ಈಗಿನ ಕಾಲಮಾನಗಳಲ್ಲಿ ಗಾಂಧಿ ತತ್ವವನ್ನು ಯಾರೂ ಕೂಡ ಅನುಸರಿಸ್ತಾ ಇಲ್ಲ. ಈಗಿನ ರಾಜಕಾರಣಿಗಳಾದರೂ ತಗೊಳ್ಳಿ ನೀವು, ಇಷ್ಟು ಕಷ್ಟಪಟ್ಟು ನಮಗೆ ಸ್ವತಂತ್ರ ತಂದುಕೊಟ್ಟು ಪ್ರಜಾಸತ್ತಾತ್ಮಕವಾದ ಪ್ರಜಾಪ್ರಭುತ್ವವನ್ನು ನಮಗೆ ತಂದುಕೊಟ್ಟಂತಹ ನಮ್ಮ ಹಿರಿಯರು ಅವರ ವ್ಯಕ್ತಿತ್ವವನ್ನು, ಅವರ ವಿಚಾರಧಾರೆಗಳನ್ನು ಇವರು ಎಷ್ಟು ಮಟ್ಟಿಗೆ ಫಾಲೋ ಮಾಡ್ತಾ ಇದ್ದಾರೆ? ಈಗ ವಿದ್ಯಮಾನ ಏನು ಕಾಲಮಾನ ನಡೀತಾ ಇದೆ ಈ ರಾಜಕೀಯ ಕ್ಷೇತ್ರದಲ್ಲಿ, ಬಹಳ ಬೇಸರ ಆಗ್ತಾ ಇದೆ. ಇಂಥ ಒಂದು ಕಾಲಮಾನದಲ್ಲಿ ನಾವು ಮಹಾತ್ಮ ಗಾಂಧೀಜಿಯವರ ವಿಚಾರಗಳನ್ನು ನಾವು ಜನರಿಗೆ ಮನಮುಟ್ಟುವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ಹಮ್ಮಿಕೋಬೇಕು. ಅವರು ಯಾಕಾಗಿ ನಮಗೆ ಸ್ವತಂತ್ರ ತಂದುಕೊಟ್ರು, ಇವಾಗ ಏನು ಈ ಭ್ರಷ್ಟಾಚಾರಗಳು, ಈ ಆರೋಪ ಪ್ರತ್ಯಾರೋಪಗಳು, ಪಕ್ಷ ವಿರೋಧ ಪಕ್ಷಗಳು, ಇವೆಲ್ಲ ಏನೆಲ್ಲ ಕ್ಷುಲ್ಲಕ ಕಾರಣಕ್ಕೆ ಬೇಡದೇ ಇರೋ ವಿಚಾರಗಳನ್ನ ಇಟ್ಕೊಂಡು ಏನೆಲ್ಲ ಕಾರ್ಯಕ್ರಮಗಳು, ಇವರಿಗೆ ಮೊದಲು ಗಾಂಧಿ ತತ್ವವನ್ನು ಪಾಠ ಮಾಡಿ ಹೇಳಬೇಕು.
ನಮಗೆ ಗಾಂಧೀಜಿಯವರು ಇಷ್ಟೊಂದು ಭಾರತದ ಭಾರತ ನಮಗೆ ಹೆಂಗೆ ಮಾಡಬೇಕು ಏನು ಅಂತೆಲ್ಲ ಹೇಳ್ಕೊಟ್ಟಿದ್ದಾರೆ. ಅವ್ರು ಇಷ್ಟೊಂದು ನಮ್ಗೆ ಸ್ವಾತಂತ್ರ್ಯ ಕೊಟ್ಟು ಹೋಗಿನೂ ಈ ಈಗ ಈಗ ಜಾಸ್ತಿ ರೇಪ್ ಕೇಸು ಇಂಥದ್ದು ಇಂಥದ್ದೆಲ್ಲ ಇದು ಮಾಮೂಲಿ ರೇಪ್ ಮಾಡ್ತಾರೆ, ಹುಡುಗಿನ ಎಳ್ಕೊಂಡು ಹೋಗ್ತಿದ್ದಾರೆ. ನಮ್ಗೆ ಈ ಥರ ಇಷ್ಟೊಂದು ಸ್ವಾತಂತ್ರ್ಯ ಕೊಟ್ಟು ಹೋಗಿದ್ರು ಗಾಂಧೀಜಿಯವರು, ನಮ್ಗೆ ಸ್ವಾತಂತ್ರ್ಯ ಸಿಗ್ತಿಲ್ಲ. ನಾವು ಯಾವ ರೀತಿ ಅಂದರೆ, ನಾವು ಹೆಣ್ಮಕ್ಳು ಇವಾಗ ಅವ್ರು ನಮ್ಗೆ ಸ್ವಾತಂತ್ರ್ಯ ಕೊಟ್ಟವ್ರೆ ಅಂದರೆ ನಾವು ಅವ್ರಿಗೆ ಒಂದು ಹೆಣ್ಮಗು ಹೆಣ್ಮಕ್ಳು ಥರ ನಾವು ಅವ್ರಿಗೆ ಗೌರವ ಕೊಟ್ಟು ಹೆಂಗೆ ನೋಡ್ಕೊಬೇಕು ಆ ಥರ ನೋಡ್ಕೊತಿದ್ದೀವಿ.
ಮಹಾತ್ಮ ಗಾಂಧೀಜಿಯವರು ಭಾಳ ಪ್ರ ಪ್ರತಿಷ್ಠ ಪವಿತ್ರವಾದಂಥ ಒಂದು ವ್ಯಕ್ತಿತ್ವ. ಸತ್ಯ, ಶಾಂತಿ, ಅಹಿಂಸೆ ಮುಖಾಂತರ ಹೋರಾಟವನ್ನು ಮಾಡಿದರು. ಯಾವತ್ತೂ ಮಹಾತ್ಮ ಗಾಂಧೀಜಿಯವರ ಸತ್ಯ, ಶಾಂತಿ, ಅಹಿಂಸೆ ಪ್ರಜ್ವಲಿಸ್ತದೆ, ಅವತ್ತು ಈ ದ್ವೇಷಕ್ಕೆ ಅವಕಾಶನೇ ಇರುವುದಿಲ್ಲ.
ಬಿ ಜೆ ಪಿಯವರು ಜನ ಜನಗಳ ಮಧ್ಯೆ ದ್ವೇಷ ಅಸೂಯೆಯನ್ನು ಹುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜಾತಿ ಧರ್ಮಗಳ ಬಗ್ಗೆ ಜನರನ್ನ ಎತ್ತುಕಟ್ಟಿ ಒಬ್ಬರ ಮೇಲೆ ಒಬ್ಬರು ದ್ವೇಷ ಸಾರಿಸುವ ಮೂಲಕ ರಾಷ್ಟ್ರವನ್ನು ಕುಲುಷಿತವಾಗಿ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಮಹಾತ್ಮ ಗಾಂಧಿಯ ಸಂದೇಶವನ್ನು ಪಾಲಿಸಬೇಕು. ಶಾಂತಿ ಎಲ್ಲಕ್ಕಿಂತ ಮೂಲ ಮಂತ್ರ ಅಂತ ತೋರಿಸ್ಕೊಟ್ಟಿದ್ದಾರೆ. ಶಾಂತಿಯಿಂದ ನಾವು ಪ್ರತಿಯೊಂದನ್ನು ಗೆಲ್ಲಬೇಕು. ಇವತ್ತು ಪ್ರಪಂಚದಲ್ಲಿ ಏನು ವಿಶ್ವಗುರು ಅಂತ ತನಗೆ ತಾನೇ ಹೇಳ್ಕೊಂಡ ಮೋದಿಯವರು ಬೇರೆ ದೇಶಗಳ ರಾಜ್ಯಗಳ ದೇಶ ದೇ ಇರ್ತಕ್ಕಂಥ ವಾರನ್ನ ನಿಲ್ಸಕ್ಕೆ ಹೋಗ್ತಾರೆ. ಆದರೆ ನಮ್ಮ ದೇಶದಲ್ಲಿರ್ತಕ್ಕಂಥ ಮಣಿಪುರ ಹತ್ತಿ ಉರಿತಾ ಇದೆ, ತಿರುಗಿ ನೋಡೋದಿಲ್ಲ. ಗಾಂಧೀಜಿಯವರ ಏನೊಂದು ಕನಸಿನ ರಾಮ ರಾಜ್ಯ ಇತ್ತು, ಅದು ಕಾಂಗ್ರೆಸ್ಸು ಗರೀಬಿ ಹಟಾವೋ ಮೂಲಕ ಅದು ಪ್ರಾರಂಭ ಮಾಡಿತು. ಪ್ರತಿಯೊಬ್ಬರು ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆ ಯಾರು ಉಪವಾಸದಲ್ಲಿ ಮಲಗಬಾರ್ದು, ಪ್ರತಿಯೊಬ್ಬರಿಗೂ ಅನ್ನ, ಬಟ್ಟೆ, ಉದ್ಯೋಗ ಮತ್ತೆ ಇರೋದಕ್ಕೆ ಸೂರು ಮನೆ ಇರಲೇಬೇಕು ಅಂತ ಮಹಾತ್ಮ ಗಾಂಧಿಯವರನ್ನು ಕನಸ್ಕೊಂಡಿದ್ರು. ಅದೇ ರೀತಿ ಏನು ಒಂದು ಚಳುವಳಿಯಾಗಿ ಬಂದಂಥ ಕಾಂಗ್ರೆಸ್ ಇವತ್ತು ನೂರ ಮೂವತ್ತೆರಡು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ರಾಜ್ಯವನ್ನ ದೇಶವನ್ನು ಕಟ್ಟಿ ಇವತ್ತು ಪ್ರಪಂಚದಲ್ಲಿ ಪ್ರತಿಯೊಬ್ಬರು ನೋಡಲೇಬೇಕು. ಇವತ್ತು ಬಿ ಜೆ ಪಿಯವರು ಎಲ್ಲೂ ಮಹಾತ್ಮ ಗಾಂಧಿಯನ್ನು ಹೆಸರು ಹೇಳ್ತಾ ಇಲ್ಲ, ಮಹಾತ್ಮ ಗಾಂಧಿಯಾಗಿ ಅವಮಾನವನ್ನು ಮಾಡ್ತಾ ಇದ್ದಾರೆ. ಗುಜರಾತ್ನಲ್ಲಿ ಹುಟ್ಟಿ ಬೆಳೆದಂಥ ಮಹಾತ್ಮ ಗಾಂಧಿಯನ್ನ ಗುಜರಾತಿಗಳಾದಂತಹ ಅಮಿತ್ ಶಾ ಮತ್ತು ಮೋದಿಯವರು ಅವಮಾನ ಮಾಡ್ತಾ ಇದ್ದಾರೆ. ಬರೀ ಮೋದಿ ಹೆಸರು, ಲಾಲ್ ಬಹದ್ದೂರ್ ಹೆಸರನ್ನು ಹೇಳ್ತಾ ಇದ್ದಾರೆ. ಇದು ಜನಕ್ಕೆ ಅರ್ಥ ಆಗುತ್ತೆ ಯಾವ ರೀತಿಯ ಮೋದಿ ಮತ್ತು ಅಮಿತ್ ಶಾ ಈ ದೇಶವನ್ನ ಎಲ್ಲ ಯಾರು ಮಹಾತ್ಮ ಅಂತ ಕರೆಸಿರ್ತಕ್ಕಂಥ ಏನು ವೆಸ್ಟ್ ಇಂಡೀಸಲ್ಲಿ ಮತ್ತು ಫಾರಿನ್ಗಳಲ್ಲಿ ಅವಮಾನ ಮಾಡಿದಂತಹ ಮಹಾತ್ಮ ಗಾಂಧಿಗೆ ತಿರ್ಗ ಮತ್ತೆ ಅವರೇ ರೆಡ್ ಕಾರ್ಪೆಟ್ welcome ಮಾಡಿ ತೋರಿಸ್ಕೊಟ್ಟಂತಹ ವ್ಯಕ್ತಿಗೆ ಇವತ್ತು ನಮ್ಮ ದೇಶದಲ್ಲೇ ಮೋದಿ ಮತ್ತು ಬಿ ಜೆ ಪಿ ಅವಮಾನ ಮಾಡ್ತಾ ಇದ್ದಾರೆ. ಇದಾಗಬಾರ್ದು.
ಈ ಈ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿ ಇವತ್ತು ಅತ್ಯಂತ ಮಹತ್ವದ, ಅವರ ಐಡಿಯಾಲಜಿ ನಮಗೆ ಅತ್ಯಂತ ಮಹತ್ವದ್ದು ಅಂತ ಅನಿಸ್ತಾ ಇದೆ. ಯಾಕೆ ಅಂತ ಕೇಳಿದ್ರೆ, ಬರೀ ಸುಳ್ಳೇ ರಾಜ್ಯ ದೇಶ ಆಳ್ತಾ ಇರುವಾಗ ನಾವೆಲ್ಲಾದರೂ ಸತ್ಯವನ್ನು ಪ್ರತಿಪಾದಿಸ್ತಾ ಇದ್ರೆ ಬರೀ ಸುಳ್ಳೇ ಆಗ್ಬಿಡುತ್ತೆ. ಈಗ ಯಾರೋ ಹೇಳ್ತಿದ್ರು, ನಾವೆಲ್ಲ ವೈಟ್ ಟೋಪಿ ಇಟ್ಕೊಂಡಿದ್ದೀವಿ, ಒಬ್ಬ ಫ್ಯಾಸಿಸ್ಟ್ ಬರ್ತಾನೆ, ಅದು ಬ್ಲ್ಯಾಕ್ ಟೋಪಿ ಅಂತ ಹೇಳ್ತಾನೆ. ಆಮೇಲೆ ಕೇಳಿಸ್ಕೊಳಕ್ ಶುರು ಮಾಡ್ತಾರೆ. ಆ ಫ್ಯಾಸಿಸ್ಟ್ ಜೊತೆಯಲ್ಲಿ ಬಂದಿರೋರೆಲ್ಲರೂ ಕೂಡ ಅದು ಬ್ಲ್ಯಾಕ್ ಟೋಪಿ ಬ್ಲ್ಯಾಕ್ ಟೋಪಿ ಅಂತ ಹೇಳಿದ್ರೆ ಅದು ಬ್ಲ್ಯಾಕೇ ಆಗ್ಬಿಡುತ್ತೆ. ಅದು ಬ್ಲ್ಯಾಕ್ ಆಗಬಾರ್ದು, ವೈಟೇ ಇರಬೇಕು. ಹಂಗಿರ್ಬೇಕಾದ್ರೆ ನಾವು ಗಾಂಧೀಜಿಯವರನ್ನು ನಾವು ಮತ್ತೆ ನಾವು ಜೀವಂತಗೊಳಿಸ್ಬೇಕಾಗಿದೆ, ಪ್ರಸ್ತುತಗೊಳಿಸ್ಬೇಕಾಗಿದೆ. ಇವತ್ತಿನ ದಿನಕ್ಕೆ ಗಾಂಧೀಜಿ ಎಷ್ಟು ರಿಲೆವೆನ್ಸಿ ಇದ್ದಾರೆ ಅನ್ನೋದನ್ನು ನಾವಿವತ್ತು ಪ್ರಸ್ತುತಗೊಳಿಸ್ಬೇಕಾಗಿದೆ. ಯಾರು ಕೊಲೆ ಮಾಡುವ ಸಂಸ್ಕೃತಿಯವರಿದ್ದಾರೋ ಅವರೇ ವಿಜೃಂಭಣೆ ವಿಜೃಂಭಿಸ್ತಾ ಇದ್ದಾರೆ. ಗಾಂಧೀಜಿನ ಕೊಲೆ ಮಾಡಿದಂತಹ ವ್ಯಕ್ತಿಯ ಮನಸ್ಥಿತಿ ಇದೆಯಲ್ಲ, ಆ ಮನಸ್ಥಿತಿಯವರು ಇವತ್ತು ದೇಶವನ್ನು ಆಳ್ತಾ ಇದ್ದಾರೆ. ಇವತ್ತು ನಾವು ಅದನ್ನು ಅಡ್ರೆಸ್ ಮಾಡದೇ ಇದ್ರೆ ಈ ಪ್ರಾಬ್ಲಮನ್ನು ನಾವು ಇಲ್ಲಿರುವಂತಹ ತಳ ಸಮುದಾಯಗಳಿರ್ಬೋದು, ಇಲ್ಲ ಕಾರ್ಮಿಕರು, ರೈತರು, ಹರಿಜನರು, ಗಿರಿಜನರು, ಮೈನಾರಿಟೀಸು ಎಲ್ಲರೂ ಕೂಡ ಸಫರ್ ಮಾಡಬೇಕಾಗತ್ತೆ. ಆದ್ದರಿಂದ ಗಾಂಧೀಜಿ ಒಬ್ಬರು ಮಾತ್ರ ನಮ್ಮನ್ನು ಇವತ್ತು ಸೇವ್ ಮಾಡ್ಲಿಕ್ಕೆ ಸಾಧ್ಯ ಅಂತ ಅನ್ನಿಸ್ತಾ ಇದೆ ಈ ಪ್ರಸ್ತುತ ಸಂದರ್ಭದಲ್ಲಿ. ಮತ್ತು ಅಂಬೇಡ್ಕರ್ ನಮಗೆ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆ ಸಂವಿಧಾನದ ಆಧಾರದಲ್ಲಿ ನಾವು ಗಾಂಧಿ ಅವರ ವ್ಯಾಲ್ಯೂಸ್ನ ಇಟ್ಕೊಂಡು, ರಾಜಕೀಯದವರು ಅಂತಂದರೆ ಈಗ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಂತೂ ನಾವು ದ್ವೇಷವನ್ನು ಆಯ್ಕೆ ಮಾಡ್ತಾ ಇಲ್ಲ. ದ್ವೇಷವನ್ನು ಆಯ್ಕೆ ಮಾಡ್ತಾ ಇರೋದು ಯಾವ ಪಕ್ಷದವರು ಅಂತ ಇಡೀ ಜಗತ್ತಿಗೆ ಗೊತ್ತು. ಅವರೆಲ್ಲದರಲ್ಲೂ ಕೂಡ ದ್ವೇಷವನ್ನು, ನಾವು ತಿನ್ನುವ ಆಹಾರದಲ್ಲೂ ಕೂಡ ದ್ವೇಷವನ್ನು ಹುಡುಕ್ತಾರೆ, ವಿಷವನ್ನು ಹುಡುಕ್ತಾರೆ. ನಾವು ತೊಡುವ ಬಟ್ಟೆಯಲ್ಲಿ ಕೂಡ ಅವರು ದ್ವೇಷವನ್ನು ಹುಡುಕ್ತಾರೆ, ವಿಷವನ್ನು ಹುಡುಕ್ತಾರೆ. ಆದರೆ ನಾವು ಅದು ಮಾಡ್ತಾ ಇಲ್ಲ. ನಾವಿವತ್ತು ಗಾಂಧೀಜಿಯವರನ್ನ ಇಷ್ಟು ವಿಜೃಂಭಣೆಯಿಂದ ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, we have to protect this country from fascism. ಫ್ಯಾಸಿಸ್ಟರ ಕೈಯಿಂದ ಈ ದೇಶವನ್ನು ನಾವು ಉಳಿಸ್ಕೋಬೇಕಾಗಿದೆ. ಅದಕ್ಕೆ ಗಾಂಧಿಸಮ್ಮು ಭಾಳ ಇಂಪಾರ್ಟೆಂಟ್ ಅಂತೇಳಿ ನನಗೆ ಅನಿಸ್ತಾ ಇದೆ.
ಯಾಕಂತಂದ್ರೆ ನಾವು ಇತ್ತೀಚೆಗೆ ನೋಡ್ತಾ ಇದ್ದೀವಿ ಎಷ್ಟು ದ್ವೇಷ, ಜಾತಿ, ಧರ್ಮ, ಭೇದ ಭಾವ ಮತ್ತು ಎಲ್ಲ ನಮ್ಮದು ಈ ದೇಶದನ್ನು ಅಸ್ವಸ್ಥನ್ನು ಮಾಡಿಬಿಟ್ಟಿದ್ದಾರೆ. ಆದರೆ ನಮ್ಮ ಗಾಂಧೀಜಿಯವರು ತಮ್ಮ ಅಹಿಂಸೆಯ ಇದ್ರ ಮೇಲೆ ದಾರಿಯಲ್ಲಿ ನಡೆದು ಅವರು ಆಗಿನ ಕಾಲಿನಿಂದ ನಮಗೊಂದು ಸೂತ್ರವನ್ನು ತೋರಿಸಿದ್ದಾರೆ. ಅವರು ಏನಂತಂದರೆ ದಾರಿಯಲ್ಲಿ ಅಹಿಂಸೆ ದಮ್ ಅಹಿಂಸೆ ದಾರಿಯಲ್ಲಿ ನಡಿಬೇಕು, ನಾವು ಹಿಂಸೆಯನ್ನು ಮಾಡಿಸಬಾರದು, ನಾವು ಮಾನವ ಜಾತಿ ಎಲ್ಲ ಧರ್ಮ ದೇಶ ಎಲ್ಲ ಮನುಷ್ಯರು ಒಂದೇ ಜಾತಿ, ಒಂದೇ ಧರ್ಮ, ಒಂದೇದವರು, ನಾವು ಮನುಷ್ಯತ್ವ ಮೊದಲು ಆಗಿರಬೇಕು ಅಂತ ನಮ್ಮ ಗಾಂಧೀಜಿಯವರ ಸಿದ್ಧಾಂತದ ಮೇಲೆ ನಡೆದು ನಾವು ಮುಂದೆ ನಮ್ಮ ದೇಶವನ್ನು ಉಳಿಸಿ, ನಮ್ಮ ರಾಜ್ಯವನ್ನು ಉಳಿಸಿ, ನಮ್ಮ ಗಾಂಧೀಜಿಯವರನ್ನ ಸಿದ್ಧಾಂತ ಮೇಲೆ ನಡೆದರೆ ಇದು ಮುಖ್ಯ ಸಾಧ್ಯವಾಗಬಹುದು. ಯಾಕಂದರೆ ನಮ್ಮ ಯುವ ಪೀಳಿಗೆಯ ಮನಸ್ಸಿನಲ್ಲಿ ಜಾತಿ, ಧರ್ಮ, ಭೇದ ಭಾವ, ಆ ಆ ಕಾಸ್ಟು, ಈ ಆ ಆರ್ ಎಸ್ ಎಸ್ಸು, ಇದು ಮುಸ್ಲಿಂ ಅಂತ ಮನಸ್ಸೆಲ್ಲ ತುಂಬಿ ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ. ನೀವು ಎಷ್ಟು ಪ್ರಯತ್ನ ಮಾಡಿದರೂ ನಮ್ಮ ದೇಶ ಒಂದೇ ಆಗಿ ಉಳಿಯುತ್ತದೆ. ನೀವು ಎಷ್ಟು ನಮಗೆ ಒಡೆಯಲು ಸ ಪ್ರಯತ್ನ ಮಾಡ್ತೀರಾ, ನಮ್ಮ ರಾಜನೀತಿಯಾಗಿ ನಾವೆಲ್ಲ ಒಂದೇ ಆಗಿ ಉಳಿತೇವೆ.
ಈಗ ಗಾಂಧೀಜಿಯವರ ತತ್ವವನ್ನ ಕಾಂಗ್ರೆಸ್ ಪಕ್ಷ ಯಾವಾಗಲೂ ರೂಢಿಸ್ಕೊಂಡಿದೆ. ಈ ಕೆಲವೊಂದು ಕೋಮುವಾದಿ ಸಂಘಟನೆಗಳು ಆ ರೀತಿ ಮಾಡ್ತದೆ ಹೊರತು ಭಾರತವನ್ನ, ಈ ದೇಶವನ್ನ, ಈ ಇಂಡಿಯಾವನ್ನ ಕಾಪಾಡೋದು ಕಾಂಗ್ರೆಸ್ ಪಕ್ಷ ಮಾತ್ರ. ಸ್ವತಂತ್ರ ಹೋರಾಟದಿಂದ ಹಿಡಿದು ಇಲ್ಲಿವರೆಗೂ ಕೂಡ ಗಾಂಧಿಯವರು ತಮ್ಮ ತತ್ವದಲ್ಲೇ ಹೇಳಿದ್ದಾರೆ ಶಾಂತಿಯನ್ನ ಕಾಪಾಡಿ ಅಂತ. ನಾವು ಆ ತತ್ವದಲ್ಲಿ ಬೆಳೀತಾ ಇದ್ದೀವಿ, ಸಂವಿಧಾನವನ್ನ ಕಾಪಾಡ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷ ಅದಕ್ಕೆ ಕೂಡ ಇವತ್ತು ಗಾಂಧೀಜಿಯವರು ಬೆಳಗಾಮಲ್ಲಿ ಅಧಿವೇಶನದಲ್ಲಿ ನೂರು ವರ್ಷ ಆಗಿದೆ ಅವರು ಅಧ್ಯಕ್ಷತೆ ವಹಿಸಿ, ಅದರ ಪ್ರಯುಕ್ತ ಇಡೀ ವರ್ಷ ನಾವು ಗಾಂಧಿ ಜಯಂತಿಯನ್ನ ಮಾಡಬೇಕು ಅಂತ ಕೆ ಪಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ನಮ್ಗೆ ಆದೇಶ ಮಾಡಿದ್ದಾರೆ. ಅದು ತಕ್ಕನಾಗಿ ಮಾಡ್ತಾ ಇದ್ದೀವಿ. ನೋಡಿ, ದೇಶದಲ್ಲಿ ಕೋಮುವಾದ ಹೆಚ್ಚಾಗ್ತಾ ಇದೆ, ಹಿಂಸೆ ಹೆಚ್ಚಾಗ್ತಾ ಇದೆ ಅಂತಂದ್ರೆ ಕೆಲವು ಕೋಮುವಾದ ಸಂಘಟನೆಗಳಿಂದನೇ ಹೊರತು ಸಾಮಾನ್ಯ ಜನರಿಂದ ಮಾತ್ರ ಅಲ್ಲ. ಯಾಕಂದ್ರೆ ಎಡಗೈ ಬಲಗೈ ಅಂತ ಏನ್ ಹೇಳ್ತೀವಲ್ಲ ನಾವು, ರೈಟು ಲೆಫ್ಟ್ ಅಂತ, ಅವ್ರುಗಳು ಕಿತ್ತಾಟದಿಂದ ಈ ಸೆಂಟ್ರಲ್ ಇರುವಂಥ ಸಾಮಾನ್ಯ ಜನರಿಗೆ ತೊಂದರೆ ಆಗ್ತಾ ಇದೆ. ಅದನ್ನ ನಾವು ಕಾಂಗ್ರೆಸ್ ಪಕ್ಷ ವಿರೋಧವನ್ನು ವ್ಯಕ್ತಪಡಿಸ್ತೀವಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಇರುವವರೆಗೂ ಕೂಡ ಯಾವುದೇ ಹಿಂಸಾ ಹಿಂಸಕರ ಘಟನೆಗಳು ನಡೆಯೋದಕ್ಕೆ ಬಿಡೋದಿಲ್ಲ. ಸುಳ್ಳು ಹೇಗೆ ಹೇಗೆ ಹರಡುತ್ತೆ ಅಂತಂದ್ರೆ, ಕೆಟ್ಟದ್ದು ಯಾವ್ದಾರ ಕಾಣಿಸ್ತಾ ಇದೆ ಅಂದ್ರೆ ಮೊದಲು ಅದನ್ನೇ ನೋಡ್ತಾರೆ. ಅದು ಸ್ವಲ್ಪ ಇದ್ರೂ ಕೂಡ ಜನ ಆ ಕಡೆ ತಿರುಗಿ ನೋಡ್ತಾರೆ ಅಂತ ಸುಳ್ಳನ್ನ ಹರಡಿಸ್ತಾ ಇದ್ದಾರೆ. ಆದ್ರೆ ದೇಶವನ್ನ ಕಟ್ಟಿರುವಂತ ಗಾಂಧಿ ಭೂನಾದಿ ಆಗಿದ್ದಾರೆ, ಮಣ್ಣಲ್ಲಿ ಮಣ್ಣಾಗಿದ್ದಾರೆ ಗಾಂಧಿ. ಸೊ ಗಾಂಧಿ ಭಾರತವನ್ನ ಇನ್ನಷ್ಟು ಮೋದಿ, ಇನ್ನಷ್ಟು ಅಮಿತ್ ಶಾ ಬಂದರೂ ಕೂಡ ಚೇಂಜ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದು ಅವರ ಕನಸಿನ ಮಾತು. ಗಾಂಧಿ ಕನಸು ಏನಿದೆ ಅದು ಇನ್ನ ಸಾವಿರ ವರ್ಷ ಆದ್ರೂ ಕೂಡ ಈ ಸೂರ್ಯ ಚಂದ್ರ ಎಷ್ಟು ದಿವ್ಸಗಂಡ ಇರ್ತಾರೆ, ಈ ಭೂಮಿ ಎಷ್ಟು ದಿವ್ಸಗಂಡ ಇರುತ್ತೆ, ಅಲ್ಲಿವರು ಕೂಡ ಗಾಂಧೀಜಿಯವರು ಈ ದೇಶದಲ್ಲಿ ಇದ್ದೇ ಇರ್ತಾರೆ, ಪ್ರಪಂಚದಲ್ಲಿ ಇದ್ದೇ ಇರ್ತಾರೆ. ನೀವು ದೇಶವನ್ನ ಬಿಟ್ಟು ಹೊರಗಡೆ ಹೋದ್ರೂ ಕೂಡ ಅಮೆರಿಕ, ಇಂಗ್ಲೆಂಡ್ ಅಥವಾ ಆಫ್ರಿಕಾ ದೇಶಗಳಿಗೆ ಹೋದ್ರು ಕೂಡ ಗಾಂಧಿಯನ್ನ ಸ್ಮರಿಸ್ತಾರೆ. ಯಾಕಂದ್ರೆ ಅವರ ಒಂದು ಶಾಂತಿ, ಅವರ ಒಂದು ಸೌಹಾರ್ದತೆಯನ್ನ ಕೊಟ್ಟಂತ ಮಾತುಗಳು ಈ ದೇಶವನ್ನ, ಪ್ರಪಂಚವನ್ನ ಮುಂದಕ್ಕೆ ಗಾಂಧಿಯನ್ನ ನಡೆಸ್ಕೊಂಡು ಹೋಗ್ತಾರೆ. ಈ ದೇಶದಲ್ಲಿ ಇನ್ನೂ ಎಷ್ಟು ಜನ ಮೋದಿ, ಅಮಿತ್ ಶಾ ಬಂದರೂ ಕೂಡ ಗಾಂಧಿ ಭಾರತವನ್ನ ಬದಲಾವಣೆ ಮಾಡೋದಕ್ಕಾಗಲ್ಲ. ಈ ಬಿಜೆಪಿ ಇನ್ನಷ್ಟು ಆರ್ ಎಸ್ ಎಸ್ನ ಕಟ್ಟಿದ್ರು ಕೂಡ ಗಾಂಧಿ ಭಾರತವನ್ನ ಬದಲಾವಣೆ ಮಾಡೋದಕ್ಕಾಗಲ್ಲ. ಯಾಕಂದ್ರೆ ಗಾಂಧಿ ಇದ್ದೇ ಇರ್ತಾರೆ. ಈ ಯಾರು ಗೂಡ್ಸೆಯನ್ನ ಪೂಜೆ ಮಾಡ್ತಾರೆ ಅವರೆಲ್ಲ ಕ್ರಿಮಿನಲ್ಗಳು. ಇನ್ಕ್ಲೂಡ್ ಯಾರು ಪೂಜೆ ಮಾಡ್ತಾರೆ, ಯಾವ ದೊಡ್ಡ ನಾಯಕ ಅಂತೇಳಿ ಗೂಡ್ಸೆಯನ್ನ ಪೂಜೆ ಮಾಡಿದ್ರು ಕೂಡ ಎಲ್ಲರೂ ಕೂಡ ಕ್ರಿಮಿನಲ್ಗಳೇ. ಅವರು ಕ್ರಿಮಿನಲ್ ಆಗಿರೋದಕ್ಕುಂಟ ಒಬ್ಬ ಕ್ರಿಮಿನಲ್ ಅನ್ನ ಪೂಜೆ ಮಾಡ್ತಾರೆ. ಅವರಂತ ವರ್ಸ್ಟ್ ರಾಜಕಾರಣಿಗಳು ಇನ್ಯಾರು ಇಲ್ಲ ಅಂತ ಹೇಳ್ಬೇಕು. ಯಾಕಂದ್ರೆ ಗಾಂಧಿ, ಮಹಾತ್ಮ ಗಾಂಧಿನ ಕೊಂದಂತವ್ರನ್ನ ಒಬ್ಬನ ಪೂಜೆ ಮಾಡ್ತಾರೆ ಅಂತಂದ್ರೆ ಅದರಲ್ಲೂ ಕೂಡ ಈ ಆರ್ ಎಸ್ ನ ಮನುವಾದಿಗಳಿದ್ದಾರೆ, ಅವರು ಈ ಒಂದು ಪೂಜೆಗಳನ್ನ ಮಾಡೋದು. ಅಂತ ಕ್ರಿಮಿನಲ್ಗಳನ್ನ ಈ ಒಂದು ದೇಶ ಮುಂದೆ ಮಟ್ಟ ಹಾಕಿ ಆಗುತ್ತೆ. ಯಾಕಂದ್ರೆ ಎಷ್ಟು ದೇಶ ಸುಗಮವಾಗಿ ಚಲ್ತಾ ಆಗುತ್ತೆ ಅವಾಗೆಲ್ಲ ಅವ್ರು ನಾಶ ಆಗ್ತಾ ಹೋಗಿ ಹೋಗ್ತಾರೆ. ಅದು ಏನು ಮಾಡೋದಕ್ಕಾಗಲ್ಲ.
ಜಾತಿ ಜಾತಿಗಳಲ್ಲಿ ಒಡಕು ಉಂಟು ಮಾಡೋಂಥದ್ದು ಸಾಕಷ್ಟು ಪ್ರಯತ್ನಗಳನ್ನ ಪಡ್ತಾ ಇದ್ದಾರೆ. ಈ ದೇಶ ಮಹಾತ್ಮ ಗಾಂಧಿಯವರ ದೇಶದಿಂದನೇ ಇಡೀ ವಿಶ್ವದಲ್ಲಿ ಪರಿಚಯ. ಭಾರತ ಮಹಾತ್ಮ ಗಾಂಧಿಯವರ ಪರಿಚಯದಿಂದನೇ ಈ ದೇಶವನ್ನು ಅತಿ ಹೆಚ್ಚು ದೇಶಗಳು ಗುರುತಿಸ್ತಾರೆ. ಯಾರೋ ಕೆಲವರೆಲ್ಲ ಸೇರಿಕೊಂಡು ಗೋಡ್ಸೆ ದೇಶವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅದು ಸಾಧ್ಯ ಆಗೋದಿಲ್ಲ. ಅವರ ಕನಸು ಯಾವುದೇ ಕಾರಣಕ್ಕೂ ನನ್ಸಾಗೋದಿಲ್ಲ. ಯಾಕೆ ಅಂದರೆ ಅವರ ವಿಚಾರಧಾರೆಗಳು ಈ ಸ್ವಾತಂತ್ರ್ಯವನ್ನು ತಂದುಕೊಡ್ಲಿಕ್ಕೆ ಅವರ ಒಂದು ಹೋರಾಟ, ಅವರ ಒಂದು ಇಡೀ ದೇಶಕ್ಕೆ ಒಂದು ಸ್ಫೂ ಸ್ಫೂರ್ತಿಯಾಗಿ ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡೋಗಿ ಅಹಿಂಸೆಯಿಂದ, ಶಾಂತಿಯಿಂದ ಈ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂಥ ಪಿತಾಮಹ ಮಹಾನ್ ಮಹಾತ್ಮ ಗಾಂಧಿರವ್ರಿಗೆ ಯಾವತ್ತೂ ಸಹ ನೊಬೆಲ್ ಪ್ರಶಸ್ತಿ ಪುರಸ್ಕಾರ ಸಿಕ್ಕಿಲ್ಲ. ಮಹಾತ್ಮ ಗಾಂಧೀಜಿಯವರ ವಿಚಾರಧಾರವನ್ನು ತೆಗೆದುಕೊಂಡು ಹೋದಂಥ ಹದಿಮೂರು ಜನರಿಗೆ ನೊಬೆಲ್ ಪ್ರಶಸ್ತಿ, example Nelson Mandela, Martin Luther, ಇವರೆಲ್ಲರೂ ಮಹಾತ್ಮ ಗಾಂಧೀಜಿಯವರ ವಿಚಾರಧಾರವನ್ನು ಇಟ್ಕೊಂಡು ಹೋರಾಟ ಮಾಡಿದಂಥವ್ರು. ಅವರು ಎಷ್ಟು ಅದು ಶಕ್ತಿಶಾಲಿ ಅನ್ನೋದನ್ನು ಇಡೀ ದೇಶದ ವಿಶ್ವದ ಎಲ್ಲ ಜನರಿಗೂ ಗೊತ್ತಿದೆ. ಇವತ್ತು ಆಚರಿಸ್ತಿದ್ದಾರೆ. ಕೆಲವು ವಾಟ್ಸಪ್ ಯೂನಿವರ್ಸಿಟಿಗೆ ಗಿರಾಕಿಗಳಿದ್ದಾರೆ ಈ R S S B J ಪಿಯವರು. ಅವರು ಗಾಂಧೀಜಿಯವರ ಇಲ್ಲ ಸಲ್ಲದ ಒಂದು ಅವರ ವಿರುದ್ಧವಾದಂಥ ಇದನ್ನು ಆ ವಾಟ್ಸಪ್ ಮುಖಾಂತರ ಹೊಸ ಪೀಳಿಗೆಗಳಿಗೆ ಎಲ್ಲೋ ಒಂದು ರೀತಿ ಅವರು ಪ್ರಯತ್ನವನ್ನು ಪಡ್ತಿದ್ದಾರೆ. ಅವ್ರು ಎಷ್ಟೇ ಪ್ರಯತ್ನ ಪಡಲಿ, ಮಹಾತ್ಮ ಗಾಂಧಿ ಈ ದೇಶದ ಈ ಏನು ಬೆನ್ನೆಲುಬು, ಈ ದೇಶದ ಡೆಮೋಕ್ರಸಿ, ಈ ದೇಶದ ಆತ್ಮ ಮಹಾತ್ಮ ಗಾಂಧಿ. ಅದಕ್ಕೆ ಈಗ ಅವರು ಏನು ಮೆಸೇಜನ್ನು ಕೊಡಲಿಕ್ಕೆ ಹೊರಟಿದ್ದಾರೆ, ಆ ಒಂದು ಒಡೆದು ಆಳುವ ನೀತಿಯನ್ನು ಏನು ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಇದು ದೇಶಕ್ಕೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಆ ಈ ಬೆಳವಣಿಗೆ ಇದೇ ರೀತಿ ಮುಂದುವರೆದ್ರೆ ಸಾಕಷ್ಟು ಈಗ ಸ್ಕೂಲ್ಗಳಲ್ಲಿ ಆಲ್ರೆಡಿ ಇವರು ವಿವಾದವನ್ನು ಸೃಷ್ಟಿ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ, ಭೇದ ಭಾವಗಳನ್ನೆಲ್ಲ.
ಇವತ್ತಿಂದು ಅಸಹ್ಯ ತರಿಸ್ತದೆ. ಇವತ್ತೇನು ಬೆಳವಣಿಗೆಗಳು ನಡೀತಾ ಇದೆ, ಅದು ಕಳೆದ ಹದಿನೈ ಹತ್ತರಿಂದ ಹದಿನೈದು ವರ್ಷದಲ್ಲಿ ಏನು ಘಟನೆಗಳು ನಡೀತಾ ಇದೆ, ನಿಜವಾಗಿಯೂ ಇಡೀ ಭಾರತ ದೇಶದ ನೂರ ನಲವತ್ತ್ಮೂರು ಕೋಟಿ ಜನಸಂಖ್ಯೆನೂ ಕೂಡ ತಲೆ ತಗ್ಗಿಸ್ತಕ್ಕಂಥ ಘಟನೆ ನಡೀತಾ ಇದೆ. ಒಬ್ಬರಿಗೂ ದೇಶಾಭಿಮಾನ, ಸ್ವತಂತ್ರ ಎಷ್ಟು ಕಷ್ಟಪಟ್ಟು ನೂರು ವರ್ಷ ಸತತ ಪರಿಶ್ರಮದಿಂದ ಗಾಂಧೀಜಿಯವರ ನೇತೃತ್ವದಲ್ಲಿ ಸ್ವತಂತ್ರ ಸಿಕ್ತು. ಆ ಸ್ವತಂತ್ರವನ್ನು ಉಳಿಸ್ಕೊಂಡು ಹೋಗೋದಕ್ಕೂ ನಮಗೆ ಲಾಯಕರಾಗಿ ಹೊರಹೊಮ್ಮಿದ್ದಾರೆ. ಬಟ್ ಎರಡು ಸಾವಿರದೊಳಗಡೆ ಒಂಥರ ಇತ್ತು ರಾಜಕೀಯ. ಎರಡು ಸಾವಿರದ ಎರಡು ಸಾವಿರ ಇಸ್ವಿ ಆದಮೇಲೆ ಕಂಪ್ಲೀಟಾಗಿ ಕುಲಗೋತ್ರ ಕೆಟ್ಟೋಗ್ತಾ ಇದೆ. ಕಾರಣ ಏನನ್ನು ಬಂದಿರತಕ್ಕಂಥ ರಾಜಕಾರಣಿಗಳು ಅದರಿಂದ ಹೊರತಾಗಿಲ್ಲ. ಒಂದು ನಾವು ಒಂದು ಐದು ವರ್ಷಕ್ಕೆ ಒಂದು ಜ ಬಹುಮತ ಕೊಟ್ಟ ಯಾವುದೇ ಸರ್ಕಾರ ಇರಲಿ, ಅದು ಅವರಾಗಲಿ ಈ ಪಕ್ಷ ಅಂತ ಹೇಳೋಕ್ಕೋಗಲ್ಲ, ಒಳ್ಳೆ ಕೆಲಸಗಳು ಮಾಡಿ. ಬೇಕಾದಷ್ಟು ಸಮಸ್ಯೆ ಇದೆ ರಾಷ್ಟ್ರದಲ್ಲಿ, ಬಡತನ ತಾಂಡವಾಡ್ತಾ ಇದೆ, ನಿರುದ್ಯೋಗ ಸಮಸ್ಯೆ, ಬೆಲೆ ಹೆಚ್ಚಳ, ಇದಕ್ಕೆಲ್ಲ ಯಾರು ಕಾರಣೀಭೂತರು? ಏನು ಸ್ವತಂತ್ರ ಬಂತಲ್ಲ, ಸ್ವತಂತ್ರ ಬರೋದಕ್ಕಿಂತ ಮುಂಚೆ ಮಹಾತ್ಮ ಗಾಂಧಿಯವರು ಅಲ್ಲಿಂದ ಓದ್ಕೊ ಬರಬೇಕು. ಆ ಇತಿಹಾಸ ಓದಿದಾಗ ಅವ್ರಿಗೆ ಅರ್ಥ ಆಗ್ತದೆ, ನಮ್ಮ ದೇಶ ಹೆಂಗೆ ಕಟ್ಟಿರೋ, ನಾವು ಹೆಂಗೆ ಉಳ್ಕೊಂಡ್ವಿ, ಇವತ್ತು ನಮ್ಗೆ ಅನ್ನ ಹೆಂಗೆ ಸಿಗ್ತಾ ಇದೆ, ತರಕಾರಿ ಹೆಂಗೆ ಸಿಗ್ತಾ ಇದೆ, ನಾವು ಹೆಂಗೆ ಬದುಕ್ತಾ ಇದೀವಿ, ಇದು ಅರ್ಥ ಆಗ್ತದೆ. ಮಕ್ಕಳು, ಪೇರೆಂಟ್ಸು ಕೂಡ, ಪೋಷಕರು ಹಿಂದಿನ ಇತಿಹಾಸ ಓದ್ತಕ್ಕಂಥ ಒಂದು ಅಭ್ಯಾಸ ಮಾಡಬೇಕು. ಕೆಲವ್ರು ಏನು ತಿಳ್ಕೊಂಡಿದ್ರೆ ಇಂಡಿಯಾ ದೇಶ ಇತ್ತೀಚೆಗೆ ಬಂದ್ಬಿಡ್ತು, ಎರಡು ಸಾವಿರದಿಂದ ಈಚೆಗೆ ಮುಂಚೆ ದೇಶ ಇರಲಿಲ್ಲ ಅನ್ನೋ ಆ ಥರನೂ ಕೂಡ ಕೆಲವರು ಸೃಷ್ಟಿ ಮಾಡ್ತಾ ಇದ್ದಾರೆ. ಮುಂಚೆ ದೇಶನೇ ಇರಲಿಲ್ಲ, ಇತ್ತೀಚೆಗೆ ದೇಶ ಬಂತು ಅಂತ. ಇದೆಲ್ಲ ಹೋದಾಗ ಮಾತ್ರ ಈ ದೇಶ ಉದ್ಧಾರ ಆಗ್ತದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.